ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಬಂದು ಟೋಪಿಗಳು ಸರ್ ಟೋಪಿಗಳು. ಯಾಕೆ ಈ ಥರ ಟಾಪಿಕ್ ತಂದಿದ್ದೀನಂದರೆ, ಸೊ ನನ್ನ ಫ್ರೆಂಡ್ ಒಬ್ಬ ಯೂಟ್ಯೂಬ್ ಚಾನಲ್ ಇಟ್ಟಿದ್ದಾನೆ. ಅವನು ಈ ಥರ ಇನ್ಸ್ಟಾಗ್ರಾಮು ಫೇಸ್ಬುಕ್ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾನೆ. ಒಬ್ಬರು ಯಾರೋ ಮೆಸೇಜ್ ಮಾಡಿದ್ರಂತೆ ಅವ್ರಿಗೆ, ಸೊ ಈ ಥರ ನಿಮ್ಮದು ವಾಚ್ ಅವರ್ಸು ಸಬ್ಸ್ಕ್ರೈಬು ಎಲ್ಲ ಇನ್ಕ್ರೀಸ್ ಮಾಡಿಕೊಡ್ತೀನಿ, ಇಷ್ಟು ದುಡ್ಡು ಕೊಡು ಅಂತ. ಸೊ ಅವನಿಗೆ ಸ್ವಲ್ಪ ಡೌಟ್ ಬಂತು, ಈ ನನ್ನ ಮಗ ಹೆಂಗೆ ಅಂತ. ಸುಮ್ಮನೆ ಅವನು ನನ್ನ ಫ್ರೆಂಡ್ ಏನು ಮಾಡ್ದ, ಅವನ್ನ ಚೆಕ್ ಮಾಡೋಕ್ಕೆ ಸರಿ ಸರ್ ಮಾಡಿಕೊಡಿ ಎಷ್ಟಾಗುತ್ತೆ ಅಂತ ಕೇಳಿದ್ದಕ್ಕೆ ನಾಲ್ಕೂವರೆ ಸಾವಿರ ಐದು ಸಾವಿರ ಆಗುತ್ತಂತೆ. ಸೊ ಅರ್ಧ ಗಂಟೆಲಿ ಮಾಡಿಕೊಡ್ತಾನಂತೆ ಆ ಮನುಷ್ಯ. ಅಬಾಬಾಬಾಬಾಬಾ ಎಂಥ ಮಾತು ನೋಡಿ. ಈ ಇನ್ಸ್ಟಾಗ್ರಾಮು ಈ ಫೇಸ್ಬುಕ್ಕಲ್ಲೆಲ್ಲ ತುಂಬ ಜನ ಕಳ್ಳರಿದಾರ್ರಿ. ಹೆಣ್ಮಕ್ಳು ತುಂಬ ಅಂದರೆ ತುಂಬ ಹುಷಾರಾಗಿರಬೇಕು. ಯಾಕಂದರೆ ಹೆಣ್ಮಕ್ಳನ್ನ ಮೈಂಡ್ನ ತುಂಬ ಡೈವರ್ಟ್ ಮಾಡೋದೇ ಈ ನನ್ನ ಇಂಥ ನನ್ನ ಮಕ್ಕಳು, ಅರ್ಥ ಆಯ್ತಾ? ದಯವಿಟ್ಟು ಫಸ್ಟು ಹುಷಾರಾಗಿರಿ. ಯಾವುದೇ ಒಂದು ಲೈವ್ ಇರಲಿ, ಯಾವುದೇ ಒಂದು ಕಮೆಂಟ್ ಬಾಕ್ಸ್ ಇರಲಿ, ಯಾರಾದರೂ ಹೊಸೊಬ್ರು ಬಂದರೆ ಫಸ್ಟು ಅವನ್ನ ಪೂರ್ತಿಯಾಗಿ ಇದು ಗಮನ ಇಟ್ಟು ನೋಡಿ, ಇವನು ಹೆಂಗಿದ್ದಾನೆ, ಈ ಮನುಷ್ಯ ಹೆಂಗೆ, ಇವನು ಹೇಳೋದು ಸತ್ಯನಾ ಅಂತ. ಇವಾಗ ನಾನು ಇರಲಿ ಯಾರೇ ಇರಲಿ, ಹೊಸೊಬ್ರು ಬಂದರೆ ಫಸ್ಟು ನೋಡಿ ಈ ಮನುಷ್ಯ ಹೇಳೋದು ಸತ್ಯನಾ ಇಲ್ಲ ಇವನಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಫಸ್ಟು ಅದನ್ನು ನೋಟಿಸ್ ಮಾಡಿ. ಎಲ್ಲರೂ ಕಲ್ತ್ಕೊಳ್ಳೋದು ಮೇನ್ ಮುಖ್ಯ ಏನಂದರೆ ಈ ಮನುಷ್ಯ ಹೆಂಗೆ ಅಂತ ಫಸ್ಟು ತಿಳ್ಕೊಳ್ಳಿ. ಅದಾದಮೇಲೆ ಸೊ ಈ ಥರ ಹೇಳ್ತಾರ್ರಿ ತುಂಬ ಜನ ಸುತ್ತವ್ರು, ನಿಮಗೆ ಗೊತ್ತಲ್ಲ. ಇನ್ನೊಂದು ಮಾತು ಹೇಳಬೇಕು, ತುಂಬ ಜನ ಇದು ವಿಡಿಯೋ ನೋಡಿರ್ತೀರ ಯೂಟ್ಯೂಬಲ್ಲಿ. ಸೊ ಈ ಥರ ಒಂದು ಹತ್ತು ಮೊಬೈಲ್ ಇಟ್ಬಿಟ್ಟು ವಾಚ್ ಅವರ್ಸ್ ಜಾಸ್ತಿ ಮಾಡಿಕೊಡ್ತೀನಿ, ಈ ಥರ ಆ್ಯಪಲ್ಲಿ ಲಿಂಕ್ನ ಹಾಕಿ ವಾಚ್ ಅವರ್ಸ್ ಜಾಸ್ತಿ ಮಾಡ್ಕೊಡ್ತೀನಿ ಅಂತ ವಿಡಿಯೋ ಮಾಡಿರ್ತಾರೆ, ನೋಡಿರ್ತೀರ ತಾನೆ. ಹಿಂಗೆ ಸ್ಲೈಡಾಗಿ ಇಕ್ಬಿಟ್ಟು ಒಂದೊಂದು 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 ಮೊಬೈಲ್ ಇಕ್ಬಿಟ್ಟು ನನ್ನ ಮಕ್ಕಳು ಅದು ಅವರೆಲ್ಲ ಕಳ್ಳರು ರೀ, ಓಪನಾಗಿ ಹೇಳ್ತೀನಿ. ಅವರೆಲ್ಲ ಅವ್ರ ವಿಡಿಯೋ ನೋಡಲಿ ಅಂತ ಮಾಡೋದು. ಎರಡನೇದೇನು ಗೊತ್ತಾ, ಅವ್ರು ಹೇಳೋ ಆ್ಯಪಲ್ಲಿ ಹೋಗ್ಬಿಟ್ಟು ನಮ್ಮ ಚಾನಲ್ನ ಲಿಂಕ್ ಹಾಕ್ಬಿಟ್ಟು ಆಟೋ ಆಟೋ ಪ್ಲೇ ಆಗುತ್ತೆ. ಅದು ಆಟೋ ಪ್ಲೇ, ನಮ್ಮದು ವಿಡಿಯೋ ಆಟೋ ಪ್ಲೇ ಆಗುತ್ತೆ, ಪ್ಲೇ ಆಗುತ್ತೆ. ಏನು ಮಾಡ್ತಾರ, ಇಷ್ಟು ಅಂತ ಸೆಟ್ ಮಾಡಿಬಿಡ್ಬೇಕು, ಆಟೋ ಪ್ಲೇ ಆಗ್ತಾನೆ ಇರುತ್ತೆ. ಅದರಿಂದ ವಾಚ್ ಅವರ್ಸ್ ಬರುತ್ತೆ ಅಂದರೆ ಬರುತ್ತೆ, ವಾಚ್ ಅವರ್ಸ್ ಬರಲ್ಲ ಅಂತ ಅಲ್ಲ. ಇವಾಗ ನಮ್ಮ ಹತ್ರ ವಾಚ್ ಅವರ್ಸ್ ಒಂದು ಹತ್ತಿದೆ ಅಂದ್ಕೊಳ್ಳಿ, ಆ ಆಟೋ ಪ್ಲೇ ಮಾಡಿಬಿಟ್ರೆ ಒಂದು ಐವತ್ತು ನೂರು ಐವತ್ತು ಇಲ್ಲ ಒಂದು ಇಪ್ಪತ್ತು ಮೂವತ್ತು ಆಗುತ್ತೆ. ಬಟ್ ಎರಡು ದಿವಸ ಬಿಟ್ಟರೆ, ಎರಡು ದಿವಸ ಬಿಟ್ಟಾದ್ಮೇಲೆ ಮತ್ತೆ ನಮ್ಮ ಹತ್ರ ಇರೋದೆಲ್ಲ ಮೈನಸ್ ಆಗಿಬಿಡುತ್ತೆ. ನಮ್ಮ ಹತ್ರ ಇದ್ದಿದ್ದು ಹತ್ತು ಕಳ್ಕೊಂಡ್ಬಿಡ್ತೀವಿ ನಾವು. ಸೊ ದಯವಿಟ್ಟು ಯಾರು ಆ್ಯಪ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಏನು ಗೊತ್ತೇನ್ರಿ, ತುಂಬ ಜನ ಮೋಸ ಮಾಡಿದ್ರಿ ಜಾಸ್ತಿ. ತುಂಬ ಏನು ಗೊತ್ತಾ, ಹೆಂಗೆ ಗೊತ್ತಾ, ಅವ್ರ ಬೆಳೆನ ಬೇಯಿಸ್ಕೊಳಕ್ಕೆ ನಮ್ಮನ್ನ ನೋಡು ನೋಡು ಮಾಡು ಮಾಡು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಸೊ ಇಲ್ಲ ನಂಬ್ಕೊಂಡೆಲ್ಲ ನೀವು ಕೆಲಸ ಮಾಡಬೇಡಿ. ನಿಮ್ಮನ್ನ ನಂಬ್ಕೊಂಡು ನೀವು ಬಂದಿರೋದು ಯೂಟ್ಯೂಬ್ಗೆ, ಫಸ್ಟು ನಿಮ್ಮನ್ನ ನಂಬಿ ಕೆಲಸ ಮಾಡಿ. ಇನ್ನೊಂದು ಮಾತು ಹೇಳಬೇಕು ಅಂತ ಇಷ್ಟಪಡ್ತೀನಿ. ನಿನ್ನೆ ಒಬ್ಬರು ಲೈವ್ಗೆ ಏನೋ ನೋಡಿದೆ, ಸಿಸ್ಟರೇ ಹೇಳಿದ್ರು, ಒಬ್ಬರು ಮುಸ್ಲಿಂ ಸಿಸ್ಟರ್ ಅವರು. ಸೊ ಪಾಪ ಅವ್ರದ್ದೇನಾಗಿತ್ತಂತೆ ಚಾನಲ್ಲು ಮೂರುವರೆ ಸಾವಿರ ಮೇಲೆ ಆಗಿಬಿಟ್ಟಿತ್ತಂತೆ, ಮೂರು ಸಾವಿರನೋ ಮೂರುವರೆ ಸಾವಿರ ಮೇಲೇ ಆಗಿತ್ತಂತೆ. ಸೊ ಇನ್ನೇನು ಸ್ವಲ್ಪ ದಿವಸದಲ್ಲಿ ಮಾನಿಟೈಸ್ ಆಗಬೇಕು, ಆದರೆ ರೀಯೂಸ್ ಕಂಟೆಂಟ್ ಬಂದ್ಬಿಡ್ತಂತೆ. ಆ ಸಿಸ್ಟರ್ ಏನು ಮಾಡಿದ್ದಾರೆ, ಟೆನ್ಷನ್ಗೆ ಯಾರನ್ನೋ ಒಂದಿಬ್ಬರು ಯೂಟ್ಯೂಬ್ನ ಕೇಳಿ ಏನೇನೋ ಅಲ್ಲಿ ಇಲ್ಲಿ ಕೆಲಸ ಈ ಥರ ಆ ಥರ ಪ್ರಾಬ್ಲಮ್ ಆಗಿ ಸಿಸ್ಟರ್ಗೆ ಸ್ವಲ್ಪ ವೀಡಿಯೋನ ಡಿಲೀಟ್ ಮಾಡಿದ್ದಾರೆ. ಸೊ ಏನಕ್ಕೆ ಏನಾಯಿತು ಅಂತ ಫಸ್ಟು ಸಿಸ್ಟರ್ ನೋಡೇ ಇಲ್ಲ. ಬೇರೆಯವ್ರ ಮಾತು ಕೇಳೋದಲ್ಲ ರೀ. ಫಸ್ಟು ಏನಾದರೂ ಈ ರೀಯೂಸ್ ಕಂಟೆಂಟು, ಕಮ್ಯುನಿಟಿ ಸ್ಟ್ರೈಕು ಇಲ್ಲ ಕಾಪಿರೈಟ್ ಸ್ಟ್ರೈಕ್ ಬಂದರೆ ಫಸ್ಟು ನೀವು ಏನು ಮಾಡಬೇಕಂದ್ರೆ ಫಸ್ಟು ತಾಳ್ಮೆಯಿಂದ ಇರಬೇಕು. ಮೊದಲು ನನಗಿಂತ ನೀವೆಲ್ಲ ಓದಿರೋರು ಫಸ್ಟು ನೋಡಬೇಕು ಏನಕ್ಕೆ ಬಂದಿದೆ, ಏನು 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 ವಿಷಯಕ್ಕೆ ಬಂದಿದೆ ಅಂತ ಫಸ್ಟು ತಿಳ್ಕೊಬೇಕು. ಆಮೇಲೆ ಏನಾದರೂ ಡಿಲೀಟ್ ಮಾಡಬೇಕಾ ಇಲ್ಲ ಆಮೇಲೆ ಮುಂದಿನ ಹೆಜ್ಜೆ ಏನು ಇಡಬೇಕು ಅಂತ ಯೋಚನೆ ಮಾಡಿ. ಬಂದಿದ್ದ ತಕ್ಷಣ ಭಯ ಬಿದ್ದು ಅದು ಇದು ಏನೋ ಕಿತಾಪತಿ ಮಾಡಬೇಡಿ. ಜಾಸ್ತಿ ಜನ ವೀಡಿಯೋ ನೋಡಿ ತಲೆ ಹಾಳು ಮಾಡ್ಕೊಬೇಡಿ. ಏನೇ ಪ್ರಾಬ್ಲಮ್ ಆದರೂ ಫಸ್ಟು ತಾಳ್ಮೆಯಿಂದ ರೀ. ಈ ಯೂಟ್ಯೂಬಲ್ಲಿ ತುಂಬ ದೊಡ್ಡ ತುಂಬ ಮುಖ್ಯವಾಗಿದ್ದು ತಾಳ್ಮೆ ರೀ. ತಾಳ್ಮೆ ಇಲ್ಲ ಅಂದರೆ ಯೂಟ್ಯೂಬಲ್ಲಿ ಮಾಡೋಕ್ಕೆ ಆಗಲ್ಲ, ಅರ್ಥ ಆಯ್ತಾ? ಸೊ ದಯವಿಟ್ಟು ತಿಳ್ಕೊಳ್ಳಿ, ತಾಳ್ಮೆಯಿಂದ ಏನಾಗಿದೆ ಯೋಚನೆ ಮಾಡಿ. ಓ ಈ ಥರ ನಾ ಮಾಡೋಣ ಬಿಡಿ, ಟೆನ್ಷನ್ ಇಲ್ಲ, ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದೆ. ಸ್ವಲ್ಪ ತಾಳ್ಮೆಯಿಂದ ಇದ್ದು ಯೋಚನೆ ಮಾಡಿದ್ರೆ ಎಂಥ ಪ್ರಾಬ್ಲಮ್ಮು ಸಾಲ್ವ್ ಮಾಡ್ಬೋದು ರೀ ನನ್ನ ಪ್ರಕಾರ. ನನಗೂ ಬರುತ್ತೆ ಮುಂದಿನ ದಿವಸದಲ್ಲಿ ರೀಯೂಸು ಬರ್ಬೋದು, ಏನು ಪ್ರಾಬ್ಲಮ್ ಬರ್ಬೋದು. ಸೊ ಸಾಲ್ವ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಅದೇ ಥರ ನೀವು ರೆಡಿ ಇರಿ. ಯೂಟ್ಯೂಬ್ ಚಾನಲ್ ಅವ್ರು ಏನು ಗೊತ್ತರೆ, ಏನು ಬಂದರೂ ರೆಡಿ ಆಗಿರ್ಬೇಕು. ಸುಮ್ಮನೆ ಹತ್ಕೊಂಡು ಕೂತ್ಕೊಂಡು ಇವ್ರ ಹತ್ರ ಹೇಳ್ಕೊಂಡು ಇಲ್ಲೇನು ಗೊತ್ತೇನ್ರಿ, ತುಂಬ ಜನ ಏನು ಮಾಡ್ತಾ ಇದ್ದಾರೆ ಗೊತ್ತಾ, ಸ್ವಲ್ಪ ಜನ ಅರ್ಧಕ್ಕೆ ಸರಿಯಾಗಿ ಗೊತ್ತಿಲ್ಲ, ಸುಮ್ಮನೆ ನಾಟಕ ಮಾಡ್ತವ್ರೆ, ನನಗೆ ಎಲ್ಲ ಗೊತ್ತಿರೋ ಥರ. ಸೊ ಯಾವತ್ತೂ ಒಂದು ಮಾತು ಹೇಳ್ತೀನಿ ನೋಡಿ, ಪೂರ್ತಿ ಗೊತ್ತಿರೋನು ಯಾವತ್ತೂ ಗೊತ್ತಿದೆ ಅಂತ ಹೇಳ್ಕೊಂಡು ಸುತ್ತಾಡಲ್ಲ. ಓಪನ್ ಆಗಿ ಹೇಳ್ತೀನಿ, ಅದು ಯಾವ ಯಾ ಎಂಥ ಕೆಲಸದಲ್ಲಿ ಇರಲಿ ಅವರು, ಅರ್ಥ ಆಯ್ತಾ? ದೊಡ್ಡ ವ್ಯಕ್ತಿನೇ ಇರಲಿ ರೀ. ಇವಾಗ ನೀವು ದೊಡ್ಡ ದೊಡ್ಡ ವ್ಯಕ್ತಿನ ನೋಡಿದ್ದೀರಾ, ದುಡ್ಡಿರೋ ಒಂಥರ ಹಿಂಗಿದೆ ಅಂತ ಹೇಳ್ಕೊಂಡು ಯಾವತ್ತೂ ತೋರಿಸಲ್ಲ. ಈ ಸ್ವಲ್ಪ ಜನ ಇರ್ತಾರೆ ನೋಡಿ, ಸ್ವಲ್ಪ ದುಡ್ಡಿರೋ ಅವರೇ ಹೇಳ್ಕೊಂಡು ತೋರಿಸ್ಕೊಂಡು ಈ ಥರ ಬಿಲ್ಡಪ್ ಹಾಕೊಂಡು ಆ ಥರ ಹಂಗೆ ಹಿಂಗೆ. ಫಸ್ಟು ತಿಳ್ಕೊಳ್ಳಿ, ಯಾರದೇ ಕೆಲಸ ಮಾಡೋನು ಅಂದ್ಕೊಳ್ಳಿ, ಅವ್ನು ಯಾವತ್ತೂ ಅವ್ನ ಕೆಲಸದ ಬಗ್ಗೆ ಹೇಳ್ಕೊಂಡು ಸುತ್ತಾಡಲ್ಲ. ಯಾರಾದರೂ ಹೆಲ್ಪ್ ಕೇಳಿದ್ರು ಹೋಗಿ ಹೆಲ್ಪ್ ಮಾಡ್ತಾರೆ. ಸೊ ಅದು ಮುಗ ಮೊದಲು ತಿಳ್ಕೊಳ್ಳಿ. ಇಲ್ಲಿ ಇಲ್ಲೇನು ಗೊತ್ತೇನ್ರಿ, ಅರ್ಧಂಬರ್ಧ ತಿಳ್ಕೊಂಬರ್ತಾರೆ, ಅರ್ಧಂಬರ್ಧ ಹೇಳ್ತಾರೆ. ಸೊ ಆ ಸಿಸ್ಟರ್ಗೂ ನಾನು ಹೇಳಿದೆ, ಈ ಥರ ಅವರು ಇನ್ಸ್ಟಾಗ್ರಾಮಿಂದ ವೀಡಿಯೋಸ್ ಹಾಕಿದ್ರು, ಸಿಸ್ಟರ್ ಈ ಥರ ಇನ್ಸ್ಟಾಗ್ರಾಮ್ ವೀಡಿಯೋ ಆಗಬಾರ್ದು ಅಂತ ಹೇಳಿದ್ರೆ ಅವ್ರು ಹೇಳ್ತವ್ರೆ, ಇಲ್ಲ ಒಬ್ರು ಹೇಳಿದ್ದಾರೆ ನಮ್ಮ ಫೇಸ್ ಇದ್ದರೆ ಸಾಕು ಇನ್ಸ್ಟಾಗ್ರಾಮ್ ವೀಡಿಯೋ ಆಗಬೇಕು ಆಗ್ಬೋದಂತೆ. ಆ ಥರ ಏನಿಲ್ಲ, ಓಪನ್ ಆಗಿ ಹೇಳ್ತೀನಿ. ಸೊ ಅದು ಬೇರೆ ಕಂಪನಿ, ಇದು ಬೇರೆ ಕಂಪನಿ. ನೀವು ಇನ್ಸ್ಟಾಗ್ರಾಮಲ್ದು ವೀಡಿಯೋ ಹಾಕಿದ್ರೆ ಬ್ಯಾಕಲ್ಲಿ ಲೋಗೋ ಬರ್ತಾಯಿದ್ರೆ ಅವರು ಮತ್ತೆ ರಿಯೂಸ್ ಕಂಟೆಂಟ್ ಅಂತಾನೆ ಕೊಡ್ತಾರೆ. ಸೊ ದಯವಿಟ್ಟು ತಿಳ್ಕೊಳ್ಳಿ, ನಿಮ್ಮದು ಓನ್ ವೀಡಿಯೋ ಇರ್ಬೇಕ್ರಿ. ಸುಮ್ಮನೆ ಇಲ್ಲಲ್ಲ ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ಬೇಡಿ. ಇಷ್ಟು ವರ್ಷ ಪಾಪ ಒಂದು ವರ್ಷನ ಎರಡು ವರ್ಷದಿಂದ ಕಷ್ಟಪಟ್ಟಿದ್ದು ವಾಚ್ ಅವರ್ಸ್ ಹಂಗೆ ಮೈನಸ್ ಆಗಿಬಿಡುತ್ತೆ ಅಂತಾರೆ ಪಾಪ. ಏನಕ್ಕೆ ಮೈನಸ್ ಅಂತ ಆಯ್ತಂದ್ರೆ ಅದು ಹೇಳ್ತೀನಿ. ಈ ಒಂದು ಡಿಲೀಟ್ ಮಾಡಿದ್ದಾರೆ, ಇನ್ನೊಂದು ಏನು ಮಾಡಿದ್ದಾರೆ ಗೊತ್ತಾ, ಬೇರೆ ಇದರಿಂದ ಕಾಪಿ ಮಾಡಿದಾರಲ್ಲ, ಸೊ ಅದ್ರಗೋಸ್ಕರ ಅವ್ರಿಗೆ ಯೂಟ್ಯೂಬರ್ ಮೈನಸ್ ಜಾಸ್ತಿ ಬೇಗ ಮಾಡ್ಕೊಂಬಂದ್ಬಿಟ್ರು. ಸೊ ರೀಯೂಸ್ ಕಂಟೆಂಟ್ ಬಂದಿದ್ದ ತಕ್ಷಣವೇ ವ್ಯೂಸು ವಾಚ್ ಅವರ್ಸ್ ಎಲ್ಲ ತೀರಾ ಕಮ್ಮಿ ಆಗೋಷ್ಟು ಶುರು ಆಗಿಬಿಡುತ್ತೆ. ದಯವಿಟ್ಟು ನಿಮ್ಮದು ಓನು ಓನ್ ಆಗಿದ್ರೆ ವೀಡಿಯೋ ಅದು ಮಾತ್ರ ಹಾಕಿ. ಸುಮ್ಮ ಸುಮ್ಮನೆ ಯಾವುದೋ ಒಂದು ನೀವೇನು ಮಾಡ್ತೀರಾ ಗೊತ್ತಾ, ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿದೆ ಅಂತ ಯೂಟ್ಯೂಬ್ ತೆಗ್ದು ಹಾಕ್ತೀರಾ. ಇದೇ ನೀವು ದೊಡ್ಡ ಮಾಡಿ ಪ್ರಾಬ್ಲಮ್. ನಿಮ್ಗೇನು ಗೊತ್ತೇನ್ರಿ, ಆ ಥರ ಜಾಸ್ತಿ ಒಂದೇ ದಿವಸದಲ್ಲಿ ರಾಜ ಆಗಬೇಕು ಅಂತ ಮೆರೀತೀರಾ ಇಲ್ಲಿ ಬಂದವರೆಲ್ಲ. ಸೊ ಅರ್ಜೆಂಟ್ ಜಾಸ್ತಿ ಬೀಳ್ಬೇಡ್ರಿ, ಮೊದಲು ನೀವೆಲ್ಲ ಕೆಲಸನ ಕಲ್ತ್ಕೊಳ್ಳಿ. ನಾನು ಹೆಂಗೆ ಗೊತ್ತಾ, ಇವಾಗ ನಾನು ಅವತ್ತು ಹೇಳಿದ್ದೀನಿ ಇವತ್ತು ಹೇಳ್ತೀನಿ, ಆಟ ಆಡೋದು ಮುಖ್ಯ ಅಲ್ಲ, ಆಟದ ರೂಲ್ಸ್ ಎಲ್ಲ ತಿಳ್ಕೊಂಡು ಆಟ ಆಡಿದ್ರೆ ಈಸಿಯಾಗಿ ಹೋಗ್ಬೋದು. ನೀವೆಲ್ಲ ಫುಲ್ಲು ಸ್ಪೀಡಾಗಿ ಹೋಗ್ಬಿಟ್ಟಿದ್ದೀರಾ, ನನಗಿಂತ ಎಷ್ಟೋ ಮುಂದಕ್ಕಿದ್ದೀರಾ. ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ನೀವು ಮೊಲ ಥರ ಮುಂದೆ ಹೋಗ್ಬಿಟ್ಟಿದ್ದೀರ. ನಾನು ಆಮೆ ಥರ ಇನ್ನೂ ಎಷ್ಟೋ ಹಿಂದೆ ಇದ್ದೀನಿ, ಆದರೆ ನಿಮ್ಗಿಂತ ಮುಂದೆ ಒಂದು ದಿವಸ ಬಂದೇ ಬರ್ತೀನಿ. ಯಾಕಂದರೆ ನನ್ನ ಮೇಲೆ ಇರೋ ನಂಬಿಕೆ ಮಾತ್ರ, ಅರ್ಥ ಆಯ್ತಾ? ಏನು ಬೇರೆಯವರು ವೀಡಿಯೋ ನೋಡ್ಬಿಟ್ಟು ಆ ಸೆಟ್ಟಿಂಗ್ ಮಾಡು, ಈ ಸೆಟ್ಟಿಂಗ್ ಮಾಡಿ, ಏನು ನಾನು ನೋಡಲ್ಲ ರೀ. ನನಗೆ ಅನ್ಸಿದ್ದು ನಾನು ಮಾಡ್ತೀನಿ, ನನಗೆ ಅನ್ಸಿದ್ದು ನಾನು ಹೇಳ್ತೀನಿ. ನೋಡಿ, ಓಪನಾಗಿ ಹೇಳ್ತೀನಿ, ಇಲ್ಲಿ ಇನ್ಸ್ಟಾಗ್ರಾಮ್ ಇರಲಿ, ಫೇಸ್ಬುಕ್ ಇರಲಿ, ಯಾವುದೇ ಇರಲಿ, ಯೂಟ್ಯೂಬ್ ಇರಲಿ, ಈ ಹೆಣ್ಮಕ್ಳಿಗೆ ಒಂದು ಮಾತು ಹೇಳ್ತೀನಿ, ಯಾರೇ ಎಷ್ಟೇ ಒಳ್ಳೆ, ನನ್ನ ಸೇರಿಸಿ ಹೇಳ್ತಾರೆ, ಎಷ್ಟೇ ಒಳ್ಳೆಯವನಿದ್ರು ನಿಮ್ಮ ನಂಬರ್ ಇರಲಿ, ನಿಮ್ಮ ಪರ್ಸ್ನಲ್ ಇರಲಿ, ಏನು ಶೇರ್ ಮಾಡೋಕ್ಕೆ ಹೋಗಬೇಡಿ. ಸೊ ಇಲ್ಲೇನು ಗೊತ್ತಾ, ಒಳ್ಳೆಯವ್ರ ಥರ ನಾಟಕ ಮಾಡಿಬಿಟ್ಟು ಆಮೇಲೆ ನಮ್ಮನ್ನ ಯೂಸ್ ಮಾಡ್ಕೊಂಡ್ಬಿಡ್ತಾರೆ, ನಿಮ್ಮನ್ನ ಅಂತಲ್ಲ. ಸೊ ಹೆಣ್ಮಕ್ಳನ್ನ ಜಾಸ್ತಿ ಇಲ್ಲಿ ಯೂಸ್ ಮಾಡ್ಕೊಂಡ್ಬಿಡ್ತಾರೆ. ದಯವಿಟ್ಟು ಹೆಣ್ಮಕ್ಳು ಎಷ್ಟೇ ಕ್ಲೋಸ್ ಇರಲಿ, ಯಾರಿಗೂ ನಂಬರ್ ಅಂತೂ ಕೊಡೋಕೆ ಹೋಗ್ಬೇಡಿ. ಮತ್ತು ನಿಮ್ಗೇನಾದರೂ ತಿಳ್ಕೊಬೇಕಾದ್ರೆ ನಾರ್ಮಲಾಗಿ ಇದೆ ಕಮೆಂಟ್ಸು ಇಲ್ಲ ಲೈವಲ್ಲಿ ಬಂದಾಗ ಕೇಳ್ಕೊಳ್ಳಿ ಅಷ್ಟೇ. ಸುಮ್ಮನೆ ಏನಕ್ಕೆ ರೀ ರಿಸ್ಕು, ಸುಮ್ಮನೆ ಏನಕ್ಕೆ? ನಾನು ಯಾರ್ದು ಇದುವರೆಗೂ ನಾನು ಪರ್ಸ್ನಲ್ ಯಾರನ್ನೂ ಏನು ಕೇಳೋಕೆ ಹೋಗಲ್ಲ, ನನಗೆ ಬೇಡವೋ ಬೇಡ. ಈ ಕಾಲದಲ್ಲಿ ಏನು ಗೊತ್ತೇನ್ರಿ, ಏನಾದರೂ ಒಂದು ಸಣ್ಣದಾಗಿ ಕೇಳಿದ್ರೆ ಅದು ದೊಡ್ಡದಾಗಿ ತೋರಿಸ್ತಾರೆ. ಅದ್ರಗೋಸ್ಕರ ನಾನು ಯಾರ್ದು ಕೇಳಲ್ಲ, ಎಷ್ಟೇ ಕ್ಲೋಸ್ ಆಗಿರಲಿ ಅದು ನಾನು ಕೇಳೋಕ್ಕೂ ಹೋಗಲ್ಲ, ಅದು ನನಗೆ ಸಂಬಂಧನೂ ಇಲ್ಲ. ನಾನು ಬಂದಿದ್ದು ಇಲ್ಲಿ ಏನಕ್ಕೆ, ದುಡ್ಡು ಮಾಡೋಗೋಸ್ಕರ ಇಷ್ಟೇ ಅಂತ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೇ ಒಂದು ಇನ್ಸ್ಟಾಗ್ರಾಮ್ ಇರಲಿ, ಫೇಸ್ಬುಕ್ಕಲ್ಲಿ ಇರಲಿ, ಯೂಟ್ಯೂಬ್ ಇರಲಿ, ಹಿಂಗೆ ಮಾಡ್ಕೊಡ್ತೀನಿ ಹಂಗೆ ಮಾಡ್ಕೊಡ್ತೀನಿ, ಇಷ್ಟು ದುಡ್ಡು ಕೊಡು ಹಂಗೆ ಅಂತ ಕೇಳಿದ್ರೆ ದಯವಿಟ್ಟು ನಂಬಕ್ಕೆ ಹೋಗ್ಬಿಡಿ. ಇನ್ನೊಂದು ನಾನು ಲೈವಲ್ಲಿ ನೋಡ್ತೀನಿ, ಸೊ ಹಿಂದಿ ಅವ್ರ ಲೈವಲ್ಲೆಲ್ಲ ಪಾಪ ಅಮಾಯಕರನ್ನ ತುಂಬ ಜನ ಯೂಸ್ ಮಾಡ್ಕೊತವ್ರೆ. ಈ ಥರ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ನ ಇಟ್ಕೊಂಡು ನೂರು ರೂಪಾಯಿ ಹಾಕಿ ಇನ್ನೂರು ರೂಪಾಯಿ ಹಾಕಿ ನಾನು ಚಾನಲ್ ಚೆಕ್ ಮಾಡ್ತೀನಿ ಅಂದರೆ, ಚಾನಲ್ ಚೆಕ್ ಮಾಡೋದು ಒಂದು ಮಣ್ಣು ಇಲ್ಲ. ಸುಮ್ಮನೆ ಹೋಗ್ತಾರೆ, ಎಷ್ಟನೇ ಎಷ್ಟು ವರ್ಷ ಆಯಿತು ಚಾನಲ್ ಓಪನ್ ಮಾಡಿದ್ದು, ಹೆಂಗೆ you views ಬರ್ತಾಯಿದೆ ಚೆಕ್ ಮಾಡಿಬಿಟ್ಟು ಸುಮ್ಮನೆ ದುಡ್ಡು ತಿಂತಾರೆ. ಮೋಸ ರೀ, ಪ್ರಪಂಚ ತುಂಬ ಮೋಸವಾಗಿ ನಡೀತೈತೆ. ನಾನು ನಿಮ್ಗೇನು ಹೇಳ್ತೀನಿ, ಯಾರನ್ನೂ ನಂಬಕ್ಕೆ ಹೋಗ್ಬಿಡಿ, ದಯವಿಟ್ಟು ನಿಮ್ಮ ಕೆಲಸದ ಮೇಲೆ ನಂಬಿಕೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ಪಾಪ ರೀ ಅಮಾಯಕರು ತುಂಬ ಜನ ನೋಡಿದ್ದೀನಿ ಹಿಂದಿಲಿ, ನೀವು ನೋಡಿರ್ತೀರ ತಾನೆ ಹಿಂದಿ ಲೈವಲ್ಲೆಲ್ಲ ತುಂಬ ಜನ ಮೋಸ ಮಾಡ್ತಾರೆ ರೀ. ನನಗೆ ಬೇಜಾರಾಗುತ್ತೆ ರೀ, ಅವ್ರಿಗೆ ನಾನು ಹೇಳೋಕ್ಕೂ ಆಗಲ್ಲ. ಸೊ ಏನು ಹೇಳಿದ್ರೆ ಏನು ಯೂಸ್, ಕೇಳ್ಬಿಡ್ತಾರೆ, ಅವ್ರು ಎಲ್ಲೋ ಕೂತಿರ್ತಾರೆ, ನಾನೆಲ್ಲೋ ಇದ್ದೀನಿ. ಸೊ ನಮ್ಮ ಅಟ್ಲೀಸ್ಟು ನಮ್ಮ ಜನಕ್ಕನ ಸ್ವಲ್ಪ ಹುಷಾರು ಮಾಡೋಣ ಅಂತ ವೀಡಿಯೋ ಮಾಡ್ತಾ ಇರೋದು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಯಾಕಂದರೆ ಯಾವಾಗಲೂ ಯೂಟ್ಯೂಬಲ್ಲಿ ಬಂದಂಗೆ ತುಂಬ ಹುಷಾರಾಗಿರಬೇಕು, ಅರ್ಥ ಆಯ್ತಾ? ಅಷ್ಟು ಬೇಗ ಯಾರನ್ನೂ ನಂಬಕ್ಕೆ ಹೋಗಬೇಡಿ. ಇಲ್ಲಿ ತುಂಬ ಜನ ತುಂಬ ಬೇಗ ಮೋಸ ಹೋಗೋದು ಹೆಣ್ಮಕ್ಳೇ. ಸೊ ಅವ್ರನ್ನ ಬ್ರೈನ್ನ ಬೇಗ ವಾಶ್ ಮಾಡಿಬಿಡ್ತಾರೆ, ಅದು ನಿಮಗೆ ಗೊತ್ತು ತಾನೆ. ಸೊ ಹಿಂಗೇಳಿ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹುಷಾರಾಗಿರಿ, ಏನೇ ಕೆಲಸ ಮಾಡಬೇಕು ತಾಳ್ಮೆಯಿಂದ ಇರಿ. ಏನಾದರೂ ಪ್ರಾಬ್ಲಮ್ ಅಂದರೆ ತಾಳ್ಮೆಯಿಂದ ಫೇಸ್ ಮಾಡಿ, ಆರಾಮಾಗುತ್ತೆ, ಏನು ತೊಂದರೆ ಇಲ್ಲ. ಸೊ ಎಲ್ಲದಕ್ಕೂ ಸೊಲ್ಯೂಷನ್ ಇದೆ ರೀ, ಸ್ವಲ್ಪ ವೇಟ್ ಮಾಡಬೇಕು. ಏನಾಗಿದೆ ಫಸ್ಟು ನನಗಿಂತ ಓದಿರೋರು ನೀವು ತಿಳ್ಕೊಬೇಕು ಫಸ್ಟು ಏನು ಪ್ರಾಬ್ಲಮ್ ಆಗಿದೆ ಅಂತ, ಆಮೇಲೆ ಸೊಲ್ಯೂಷನ್ ಹುಡುಕ್ಬೋದು, ಅರ್ಥ ಆಯ್ತಾ? ಸೊ ಯಾರೋ ಒಂದು ಮಾತು ಹೇಳಿದ್ರು ಹಿಂಗೆ ಮಾಡು ಹಂಗೆ ಮಾಡು ಆ ಥರ ಎಲ್ಲ ಮಾಡೋಕೆ ಹೋಗ್ಬಿಡಿ. ಫಸ್ಟು ಯೂಟ್ಯೂಬ್ ಅವರು ಏನು ಏನು ಕಾರಣಕ್ಕೋಸ್ಕರ ರೀಯೂಸ್ ಕಂಟೆಂಟ್ ಕೊಟ್ಟಿದ್ದಾರೆ, ಏನು ಕಾರಣಕ್ಕೋಸ್ಕರ ಕಮ್ಯುನಿಟಿ ಸ್ಟ್ರೈಕ್ ಕೊಟ್ಟಿದ್ದಾರೆ, ಏನು ಕಾರಣಕ್ಕೋಸ್ಕರ ಕಾಪಿರೈಟ್ ಸ್ಟ್ರೈಕ್ ಕೊಟ್ಟಿದ್ದಾರೆ, ಫಸ್ಟು ಅದು ಚೆಕ್ ಮಾಡಿ, ಆಮೇಲೆ ನೀವು ಬೇರೆ ಸ್ಟೆಪ್ ತೊಗೊಳ್ಳಿ ಅಂತ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸೊ ತಿಳ್ಕೊಳ್ಳಿ, ಫಸ್ಟು ಹುಷಾರಾಗಿರಬೇಕು ಯೂಟ್ಯೂಬಲ್ಲಿ ಬಂದಾಗ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್, ಟಾಟಾ.